ನಿವೇಶನ ಮತ್ತು ವಸತಿ ರಹಿತರ ಅರ್ಜಿಗಳನ್ನು ಪರಿಗಣಿಸುವಂತೆ ಆಗ್ರಹಿಸಿ ನಗರಸಭೆಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಭಾರತ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ಸೋಮವಾರ ಮಧ್ಯಾಹ್ನ 1 ಗಂಟೆಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಚಿತ್ರದುರ್ಗ ನಗರದ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ಗಳಲ್ಲಿ ಇರುವ ನಿವೇಶನ ಮತ್ತು ವಸತಿ ರಹಿತರ ಅರ್ಜಿಗಳನ್ನು ನಗರಸಭೆ ಅಧಿಕಾರಿಗಳಿಗೆ ಸಲ್ಲಿಸಲಾಯಿತು. ಇನ್ನು ಈ ಒಂದು ಅರ್ಜಿಗಳನ್ನು ಪರಿಗಣಿಸಿ ಇಲಾಖೆ ಅಧಿಕಾರಿಗಳು ಪರಿಶೀಲನೆ ಮಾಡಿ ಫಲಾನುಭವಿಗಳಿಗೆ ಅನುಕೂಲವಾಗುವಂತೆ ನಿವೇಶನ ಮತ್ತು ವಸತಿ ಕಲ್ಪಿಸಿಕೊಡುವಂತೆ ಆಗ್ರಹಿಸಿ ನಗರಸಭೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಆಗ್ರಹ ಮಾಡಿದ್ದಾರೆ.
ಹೋರಾಟದ ಮೂಲಕ ನಾವು ಮನೆ ಪಡಿಬೇಕು ಅಂತ ಹೇಳಿ ಶಪಥ ಪಟ್ಟು ಈ ದಿನ 250 ಜನ ಬಂದಿದ್ದೀವಿ. ಇನ್ನು ಅನೇಕ ಅಪ್ಲಿಕೇಶನ್ ಇನ್ನು ನಮ್ಮ ಆಫೀಸಲ್ಲಿ ಇದ್ದಾವೆ. ಅವನ್ನ ಪೂರ್ತಿ ಭರ್ತಿ ಮಾಡಿ ನಂತರ ದಿನಗಳಲ್ಲಿ ನಾವು ಏನು ಹೋರಾಟ ಮಾಡಿದ ನಂತರ ಮುಖ್ಯಮಂತ್ರಿ ಅವರು ಆದೇಶ ಮಾಡಿದರೆ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟು ಜನ ಸೂರಿಲ್ಲ, ಯಾರು ಮನೆ ಇಲ್ಲ ಅಂತರ್ನ ಸರ್ವೆ ಮಾಡಿ ಅಂತ. ಅದೇ ರೀತಿ ನಾವು ನಮ್ಮ ಚಿತ್ರದುರ್ಗ ತಾಲೂಕಿನ ಎಲ್ಲ ಪಂಚಾಯತಿಗಳಲ್ಲಿ ಹೋಗಿ ನಾವು ಅಪ್ಲಿಕೇಶನ್ ಕೊಟ್ಟು ಆನ್ಲೈನ್ ನಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡ್ಲಿಕ್ಕೆ ನಾವು ಪ್ರತಿ ಪಂಚಾಯತಿ 200, 300, 500 ತನಕ ಕೊಟ್ಟು ಬಂದಿದ್ದೀವಿ. ಇನ್ನು ಕೆಲವೇ ದಿನದಲ್ಲಿ ನಾವು ಚಿತ್ರದುರ್ಗದ DC ಆಫೀಸಿಗೆ, ಮುಂದಿನ ತಿಂಗಳು DC ಆಫೀಸಿಗೆ ಸಾವಿರಾರು ಜನ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಎಲ್ಲ ವಸತಿ ರಹಿತರು, ಮನೆಯಿಲ್ಲದರು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಹೋರಾಟ ಯಶಸ್ವಿ ಆಗುತ್ತೆ ಅಂತ ನಾವಾದ್ರೂ ಭಾವಿಸುತ್ತಾ ಇವತ್ತು ನಮ್ಮ ನಗರಸಭೆಗೆ ಯಾರು ಮನೆ ಇಲ್ಲ ಅವರು ಈಗ ಕೊಡ್ತಾ ಇದ್ದೀವಿ. ಇದನ್ನ ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ ಅಪ್ಲೋಡ್ ಮಾಡಿ ನಮಗೆ ಒಂದು ವಾರದೊಳಗೆ ಅಕ್ನಾಲಜ್ಮೆಂಟ್ ಕೊಡಬೇಕು ಅಂತ ಹೇಳಿ ಈ ಮೂಲಕ ಒತ್ತಾಯ ಮಾಡುತ್ತಾ, ಈ ಒಂದು ನಮ್ಮ ಏನು ಇವರು ಮುನ್ಸಿಪಾಲಿಟಿ ಕಮಿಷನರ್ ಬರ್ತಾರೆ. ಬಂದಾದ ನಂತರ ನಾವು ಅವರಿಗೆ ಈ ಒಂದು ಅಪ್ಲಿಕೇಶನ್ಗಳನ್ನ ಸಬ್ಮಿಟ್ ಮಾಡ್ತಾ ಇದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಯಾರು ಬಡವರಿದ್ದಾರೆ, ಯಾರು ಸೂರಿಲ್ಲ, ಯಾರು BPL card ಇಲ್ಲ ಅಂತವರು ಮಾತ್ರ ಈ ಒಂದು ಅಪ್ಲಿಕೇಶನ್ ಕೊಡ್ಲಿಕ್ಕೆ ನಾವು ರೆಡಿ ಮಾಡಿರೋದು. ಅದರಿಂದ ಇತ್ತೀಚಿನ ದಿನಗಳಲ್ಲಿ ಏನು ಸುಮಾರು ಕೆಲವು ಜನರಿಗೆ 10, 6, 20 ಮನೆಗಳಿದಾವೆ. ಆದ್ರೆ ಕೆಲವರಿಗೆ ಒಂದು ಸಹ ಮನೆ ಇಲ್ಲ. ನಿಮಗೆ ಈಗ ಇಲ್ಲಿ ಏನ್ ಬಂದಿದ್ದಾರೆ, ಇವ್ರಿಗೆ ಯಾರ್ಯಾರ ಮನೆ ನಮ್ಮ ಮನೆ ಯಾರಿಗೂ ಇಲ್ಲ. ಎಲ್ಲ ಬಾಡಿಗೆ 1000, 2000, 5000 ತನಕ ಬಾಡಿಗೆ ಕಟ್ಕೊಂಡಿದ್ರಿ. ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವು ಹೋರಾಟ ಮಾಡ್ತಿದ್ದೀವಿ. ಮನೆಯನ್ನ ಕೊಡಿ. ನಾವು.